ವೀಕ್ಷಕರೇ ನಮಸ್ಕಾರ, ಕರ್ನಾಟಕ 9 ಸ್ವಾಗತ. ಕರ್ನಾಟಕ ಮಾದರ ಮಹಾಸಭಾ ಚಿಕ್ಕೋಡಿಯಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ಕುರಿತು ಮಾನ್ಯ ಶಾಸಕರು ಶ್ರೀ ದುರ್ಯೋಧನ ಐಹೊಳೆ ಮತ್ತು ಅನಂತಕುಮಾರ್ ಬ್ಯಾಕುಡ್ ಅವರ ಉಪಸ್ಥಿತಿಯಲ್ಲಿ ಚಿಕ್ಕೋಡಿ ತಾಲೂಕಿನ ಮಾದಿಗ ಸಮುದಾಯ ಸಭೆಯನ್ನು ಕರೆಯಲಾಗಿತ್ತು. ಚಿಕ್ಕೋಡಿಯ ಪ್ರವಾಸಿ ಮಂದಿರದಲ್ಲಿ ಇಂದು ಮುಂಜಾನೆ 10:30 ಗಂಟೆಗೆ ಈ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಎಲ್ಲರೂ ಕೈ ಜೋಡಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು, ಸಮಾಜ ಚಿಂತಕರು, ಸಮಾಜ ಸೇವಕರು, ಯುವಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಒಗ್ಗಟ್ಟಾಗಿ ಕೂಡಬೇಕು. ಎಲ್ಲ ಶರಣರು ಪೂಜ್ಯ ಚಿತ್ರದುರ್ಗ ಮೃಗ ಚಿತ್ರದುರ್ಗದ ನಮ್ಮ ಮಾದರ ಚೆನ್ನಯ್ಯ ಒಂದು ನೇತೃತ್ವದಲ್ಲಿ ಎಲ್ಲ ಸ್ವಾಮೀಜಿಗಳನ್ನ ಮಾತಾಡಿಸುವ ಮುಖಾಂತರ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಸೇರಬೇಕು ಅಂತ ಶರಣರು ಕೂಡ ಒಪ್ಪಿಸಲಾಯಿತು. ಅದರಂತೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರು ಈಗಾಗಲೇ ಕೇಂದ್ರದ ಮಾಜಿ ಸಚಿವರು, ಕಳೆದ ಬಾರಿ 6 ಬಾರಿ ಸಂಸತ್ ಪ್ರವೇಶ ಮಾಡಿದಂತ ನಮ್ಮ ಸಮಾಜದ ಅತಿ ಹಿರಿಯ ನಾಯಕರಾದ ಪರಮ ಪೂಜ್ಯ ನಮ್ಮ ಎಚ್ ಮುನಿಯಪ್ಪ ಸಾಹೇಬರು. ಅವಾಗ ಎಲ್ಲರೂ ಕೂಡ ಸೇರಿ, ಅವಾಗ ಎ ನಾರಾಯಣ ಸ್ವಾಮಿ ಸರ್ ಅವರು, ಮತ್ತಾಮೇಲೆ ಗೋವಿಂದ ಕಾರಜೋಳ ಸಾಹೇಬರು, ಆಮೇಲೆ ಚಂದ್ರಪ್ಪ ಸರ್ ಅವರು, ಇನ್ನುಳಿದಂತೆ ಎಲ್ಲ ಪಕ್ಷ ಅಲ್ಕೋಡ್ ಹನುಮಂತ ಸಾಹೇಬರು, ಇನ್ನು ಗೋವಿಂದ ಕಾರಜೋಳ ಸಾಹೇಬರು, ಪ್ರತಿಯೊಬ್ಬೊಬ್ಬರು ಅಂದ್ರೆ ಎಲ್ ಹನುಮಂತ ಸರ್, ಅವರೇ ಇವರಂತೆ ಬಹಳಷ್ಟು ವಿ ಶಿವಣ್ಣ ಸರ್ ಅವರು, ನಮ್ಮ ನಾಯಕರು ಎಲ್ಲರೂ, ಎಚ್ ಆಂಜನೇಯ ಸರ್ ಅವರು, ಎಲ್ಲರೂ ಸೇರಿ.
ಮತ್ತು ಈ ಸಭೆಯಲ್ಲಿ ಈಶ್ವರ್ ಗುಡಜ್, ಮಹೇಶ್ ಐಹೊಳೆ, ಸುರೇಶನ ಐಹೊಳೆ ಮತ್ತು ಮುಖಂಡರು ಭಾಗವಹಿಸಿದ್ದರು. ಮತ್ತು ಇದೇ ಸಭೆಯನ್ನು ಹುಕ್ಕೇರಿ ತಾಲೂಕಿನ ಬಾಬು ಜಗಜೀವನ್ ರಾಮ್ ಅವರ ಸಮುದಾಯದ ಭವನದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಅಲ್ಲಿ ಕೂಡ ಈ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಎಲ್ಲರೂ ಕೈ ಜೋಡಿಸಿ ಎಂದು ಮನವಿ ಮಾಡಿದರು. ಮತ್ತು ಜೈ ಜೈ ಮಾದಿಗ ಎಂದು ಘೋಷಣೆ ಕೂಗುತ್ತಾ ಸಭೆಯನ್ನು ಮುಕ್ತಾಯಗೊಳಿಸಿದರು.
ಕರ್ನಾಟಕ ಮಾದರ ಮಹಾಸಭಾಕ್ಕೆ, ಕರ್ನಾಟಕ ಮಾದರ ಮಹಾಸಭಾಕ್ಕೆ, ಒಬ್ಬ ಮಾದಿಗ, ಒಬ್ಬ ಮಾದಿಗ.
Bureau report, D Sadashiva.